ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ದಟ್ಟ ಅರಣ್ಯದ ನಡುವೆ ಇರುವ ಏಳು ಮಲೆಗಳ ಒಡೆಯ ಮಹದೇಶ್ವರರು ಸಾಕ್ಷಾತ್ ಶಿವನ ಅವತಾರವೆಂದು ನಂಬಲಾಗಿದೆ. ಇಂದಿಗೂ ಅವರು ಲಿಂಗರೂಪಿಯಾಗಿ ಬೆಟ್ಟದಲ್ಲಿ ನೆಲೆಸಿದ್ದಾರೆ ಎಂಬುದು ಭಕ್ತರ ಅಚಲ ನಂಬಿಕೆ. ಧರೆಗೆ ಬಂದ ದೇವ. ಮಹದೇಶ್ವರರು ಜನಿಸಿದ್ದು ಕಲ್ಯಾಣದಲ್ಲಿ ಎನ್ನಲಾಗುತ್ತದೆ. ಸಾಕ್ಷಾತ್ ಪರಶಿವನು ಭೂಮಿಯ ಮೇಲಿನ ಅಧರ್ಮವನ್ನು ಅಳಿಸಲು ಮತ್ತು ತನ್ನ ಭಕ್ತರನ್ನು ರಕ್ಷಿಸಲು ಮನುಷ್ಯ ರೂಪದಲ್ಲಿ ಅವತರಿಸಿದರು. ಅವರು ಬಾಲ್ಯದಿಂದಲೇ ಪವಾಡಗಳನ್ನು ಮಾಡುತ್ತಾ ಬಂದವರು. ಸುಂದರವಾದ ಮುಖ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಹಣೆಯಲ್ಲಿ ವಿಭೂತಿ ಧರಿಸಿ, ಕೈಯಲ್ಲಿ ಬೆತ್ತ ಹಿಡಿದು ಹೊರಟ ಈ ಯೋಗಿ ಕರ್ನಾಟಕದ ದಕ್ಷಿಣ ಭಾಗದತ್ತ ಪಯಣ ಬೆಳೆಸಿದರು. ಏಳು ಮಲೆಗಳ ಸಂಚಾರ. ಮಹದೇಶ್ವರರು ಸಂಚರಿಸಿದ ದಾರಿಗಳಲ್ಲಿ ಅವರ ಪವಾಡಗಳು ಪ್ರಸಿದ್ಧವಾದವು. ಅವರು ಕೇವಲ ಒಂದು ಬೆಟ್ಟಕ್ಕೆ ಸೀಮಿತವಾಗಲಿಲ್ಲ. ಬದಲಿಗೆ ಏಳು ಮಲೆಗಳಲ್ಲಿ, ಅಂದರೆ ಏಳು ಬೆಟ್ಟಗಳಲ್ಲಿ ಸಂಚರಿಸಿದರು. ಆನೆಮಲೆ, ಜೇನುಮಲೆ, ಕನಕಮಲೆ, ಪಚ್ಚೆಮಲೆ, ಪವಳಮಲೆ, ಪೊನ್ನಾಚಿಮಲೆ, ನೀಲಮಲೆ. ಅವರು ಈ ಕಾಡುಗಳಲ್ಲಿ ಸಂಚರಿಸುವಾಗ ಕಾಡು ಪ್ರಾಣಿಗಳು ಅವರಿಗೆ ಶರಣಾದವು. ಹುಲಿ ಇವರ ವಾಹನವಾಯಿತು. ಇಂದಿಗೂ ಮಹದೇಶ್ವರರನ್ನು ಹುಲಿವಾಹನಾರೂಢ ಎಂದೇ ಕರೆಯಲಾಗುತ್ತದೆ. ಮಹದೇಶ್ವರರ ಚರಿತ್ರೆಯಲ್ಲಿ ಅತ್ಯಂತ ಪ್ರಮುಖವಾದ ಘಟ್ಟವೆಂದರೆ ದುಷ್ಟ ಮಾಂತ್ರಿಕ ಶ್ರವಣನ ಸಂಹಾರ. ಶ್ರವಣ ಎಂಬ ಅಹಂಕಾರಿ ಮಾಂತ್ರಿಕ ಬೆಟ್ಟದ ಜನರನ್ನು ಹಿಂಸಿಸುತ್ತಿದ್ದನು. ಭಕ್ತ ಜುಂಜೇಗೌಡನಿಗೆ ಬೆಟ್ಟದಲ್ಲಿ ನೆಲೆಸಲು ಜಾಗ ನೀಡದಂತೆ ತಡೆದಿದ್ದನು. ಆಗ ಮಹದೇಶ್ವರರು ಜುಂಜೇಗೌಡನಿಗೆ ದರ್ಶನ ನೀಡಿ ಅವನ ಭಕ್ತಿಯನ್ನು ಮೆಚ್ಚಿ ಅವನ ಮನೆಗೆ ಬಂದರು. ಶ್ರವಣನನ್ನು ಸಂಹರಿಸಲು ಮಹದೇಶ್ವರರು ಒಂದು ಉಪಾಯ ಮಾಡಿದರು. ಶ್ರವಣನಿಗೆ ಸಾಲ ಕೊಡುವ ನೆಪದಲ್ಲಿ ಅವನ ಅಹಂಕಾರವನ್ನು ಅಳಿಸಿ ಅವನನ್ನು ಭೂಮಿಯೊಳಗೆ ಹೂತು ಹಾಕಿದರು ಎಂಬ ಕಥೆಯಿದೆ. ಈ ಮೂಲಕ ಅವರು ಜನರನ್ನು ದುಷ್ಟಶಕ್ತಿಗಳಿಂದ ಮುಕ್ತಗೊಳಿಸಿದರು.
ಕಾಯಕವೇ ಕೈಲಾಸ ಮತ್ತು ಪವಾಡಗಳು. ಮಹದೇಶ್ವರರು ಬರಿಗಾಲಿನಲ್ಲಿ ಕಾಡಿನ ತುಂಬೆಲ್ಲಾ ಓಡಾಡುತ್ತಾ ಭಕ್ತರ ಕಷ್ಟಗಳನ್ನು ನಿವಾರಿಸಿದರು. ಕಲ್ಲು ಮಳೆಯನ್ನು ತಡೆದದ್ದು. ಒಮ್ಮೆ ಭಕ್ತರ ಮೇಲೆ ಕಲ್ಲು ಮಳೆ ಸುರಿದಾಗ ತಮ್ಮ ಬೆತ್ತದಿಂದ ಅದನ್ನು ತಡೆದು ನಿಲ್ಲಿಸಿದರಂತೆ. ನಂದಿ ವಾಹನ. ದೊಡ್ಡದಾದ ನಂದಿ ಅಂದರೆ ಬಸವಣ್ಣ ಇವರ ಭಕ್ತನಾಗಿ ಜೊತೆಗಿದ್ದನು. ಈಗಲೂ ದೇವಸ್ಥಾನದ ಮುಂಭಾಗದಲ್ಲಿರುವ ಬಸವಣ್ಣನ ವಿಗ್ರಹಕ್ಕೆ ವಿಶೇಷ ಪೂಜೆ ಸಲ್ಲುತ್ತದೆ. ಧಾರೆ. ಬೆಟ್ಟದ ತಪ್ಪಲಿನಲ್ಲಿ ಹರಿಯುವ ಅಂತರಗಂಗೆ ಅಥವಾ ಪುಣ್ಯಧಾರೆ ಎಂದಿಗೂ ಬತ್ತುವುದಿಲ್ಲ. ಇದು ಸ್ವಾಮಿಯ ಪವಾಡವೆಂದೇ ಹೇಳಲಾಗುತ್ತದೆ. ಜನಪದ ಸಂಸ್ಕೃತಿ ಮತ್ತು ಕಂಸಾಳೆ. ಮಹದೇಶ್ವರರ ಕಥೆಯನ್ನು ಜಗತ್ತಿಗೆ ಸಾರಿದ್ದು ಕಂಸಾಳೆ ಕಲಾವಿದರು. ದೇವಯ್ಯ ಮತ್ತು ನೀಲಯ್ಯ ಎಂಬ ಶಿಷ್ಯರ ಮೂಲಕ ಪ್ರಾರಂಭವಾದ ಈ ಕಲೆ ಇಂದಿಗೂ ಜೀವಂತವಾಗಿದೆ. ಕಂಸಾಳೆಯ ಲಯಬದ್ಧ ಸದ್ದಿನಲ್ಲಿ ಮಹದೇಶ್ವರರ ಜನ್ಮ ವೃತ್ತಾಂತವನ್ನು ಹಾಡುವಾಗ ಭಕ್ತರು ಮೈಮರೆತು ಕುಣಿಯುತ್ತಾರೆ. ಮಹದೇಶ್ವರನಿಗೆ ಜಯವಾಗಲಿ ಎಂಬ ಉದ್ಗಾರ ಬೆಟ್ಟದಾದ್ಯಂತ ಮೊಳಗುತ್ತದೆ.
ಶ್ರೀ ಮಲೆಮಹದೇಶ್ವರರು ಕೇವಲ ದೇವರಿಗೆ ಸೀಮಿತವಲ್ಲ, ಅವರು ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಸೇತುವೆ. ಕಾಡಿನ ಪ್ರಾಣಿಗಳನ್ನು ಪ್ರೀತಿಸಿದ, ಅಧರ್ಮವನ್ನು ಅಲಿಸಿದ ಮಹಾನ್ ಯೋಗಿ. ಇಂದಿಗೂ ಪ್ರತಿವರ್ಷ ಶಿವರಾತ್ರಿಯಂದು ಲಕ್ಷಾಂತರ ಭಕ್ತರು ಕಾಲ್ನಡಿಗೆಯಲ್ಲೇ ಬೆಟ್ಟ ಹತ್ತಿ ಬರುವುದು ಇವರ ಶಕ್ತಿಗೆ ಸಾಕ್ಷಿ. ಉಗೇ ಉಗೇ ಮಾದಪ್ಪ.
ಇದೇ ರೀತಿ ವಿಡಿಯೋಗಳನ್ನು ನೋಡಲು ಈಗಲೇ ಸಬ್ಸ್ಕ್ರೈಬ್ ಆಗಿ Horror ಮತ್ತು Historic channel.